ಮುಂಡಗೋಡ ಪಟ್ಟಣದಲ್ಲಿ ಸ್ಲಂ ಬೋರ್ಡಿನಿಂದ ಮಂಜೂರಾದ ಮನೆಗಳ ನಿರ್ಮಾಣ ಕಾಮಗಾರಿ ಅರ್ಧಕ್ಕೆ ನಿಲ್ಲಿಸಿದುದರಿಂದ ಫಲಾನುಭವಿಗಳು ಎಂಜಿನಿಯರ್ನ ತರಾಟೆಗೆ ತೆಗೆದುಕೊಂಡ ಘಟನೆ ಗುರುವಾರ ಜರುಗಿದೆ. ಪಟ್ಟಣದ ಕಂಬಾರಗಟ್ಟಿ ಹಾಗೂ ಲಮಾಣಿ ತಾಂಡ, ಅಂಬೇಡ್ಕರ್ ಓಣಿಗಳನ್ನ ಕೊಳಚೆ ಪ್ರದೇಶಗಳೆಂದು ಘೋಷಣೆ ಮಾಡಿದ್ದು, 3 ವಾರ್ಡ್ಗಳಲ್ಲಿ 180ಕ್ಕೂ ಹೆಚ್ಚು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಮನೆ ನಿರ್ಮಿಸಿ ಕೊಡಲಾಗ್ತಿದೆ. ಬಹುತೇಕ ಮನೆಗಳ ನಿರ್ಮಾಣವಾಗಿದೆಯಾದರೂ 30 ಫಲಾನುಭವಿಗಳ ಮನೆಯನ್ನ ನಿರ್ಮಾಣ ಕಾಮಗಾರಿ ಅರ್ಧಕ್ಕೆ ಕೈಬಿಡಲಾಗಿದೆ. ಮನೆಗಳ ನಿರ್ಮಾಣಕ್ಕೆ ಅವಶ್ಯವಿರುವ ಸಾಮಗ್ರಿಗಳನ್ನ ನೀಡುತ್ತೇವೆ, ಫಲಾನುಭವಿಗಳೇ ಮನೆ ನಿರ್ಮಿಸಿಕೊಳ್ಳಿ ಎಂದು ಹೇಳಿದ್ದ ಅಧಿಕಾರಿಗಳು ಇದೀಗ ಮನೆಗಳ ನಿರ್ಮಾಣಕ್ಕೆ ಅವಶ್ಯವಿರುವ ಸಾಮಗ್ರಿಗಳನ್ನ ನೀಡುತ್ತಿಲ್ಲ ಎಂದು ಫಲಾನುಭವಿಗಳು ಆರೋಪಿಸುತ್ತಾರೆ. ಕಳೆದ 8 ತಿಂಗಳಿಂದ ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು, ಕೂಡಲೇ ಮನೆಗಳ ನಿರ್ಮಾಣ ಕೆಲಸ ಮುಗಿಸಿಕೊಡುವಂತೆ ಒತ್ತಾಯಿಸುತ್ತಿದ್ದಾರೆ. ಕಳೆದ ವರ್ಷ ಸ್ಲಂ ಬೋರ್ಡಿನವರು ಕಂಬಾರಗಟ್ಟಿಗೆ ಬಂದು ಮನೆ ಕಟ್ಟಿಸಿಕೊಡುತ್ತೇವೆ ಎಂದು ನಮ್ಮಿಂದ ಹಣ ತುಂಬಿಸಿಕೊಂಡ್ರು. ಇದ್ದ ಮನೆಗಳನ್ನ ಕೆಡವಿದ್ದೇವೆ. ಸ್ಲಂ ಬೋರ್ಡಿನವರು ಮನೆ ನಿರ್ಮಾಣಕ್ಕೆ ಸಾಮಗ್ರಿಗಳನ್ನ ನೀಡುತ್ತೇವೆ ಎಂದು ಹೇಳಿದ್ರು. ಸಾಮಗ್ರಿಗಳನ್ನ ನೀಡಿಲ್ಲ. ಇದರಿಂದ ನಮ್ಮ ಮನೆ ಕೆಲಸ ಅರ್ಧಕ್ಕೆ ನಿಂತಿದೆ. ಈ ಮಳೆಗಾಲ ಸಂದರ್ಭದಲ್ಲಿ ನಾವು ತೀವ್ರ ತೊಂದರೆ ಅನುಭವಿಸುತ್ತಿದ್ದೇವೆ. ಕೂಡಲೇ ನಮಗೆ ಮನೆ ನಿರ್ಮಿಸಿ ಕೊಡುವಂತೆ ಗಜೇಂದ್ರ ಕರ್ಜಗಿ ಆಗ್ರಹಿಸಿದ್ದಾರೆ.
19 20 2019 20 ಸಾಲಿನಲ್ಲಿ ಮನೆ ಕೊಟ್ಟರು ಸರ್. ಮನೆ ಕೊಟ್ಟರು, ಮನೆ ಚೊಚ್ಚಲ ಮನೆ ಕಿದಿಸಿದ್ರು. ಡಿಡಿ ತುಂಬಿದ್ರು, ಡಿಡಿ ತುಂಬಿದ್ವಿ 25,000 ರೂಪಾಯಿ. ಮಟೀರಿಯಲ್ ಕೊಟ್ಟರು, ಎಲ್ಲ ಅರ್ಧಂಬರ್ಧ ಕೊಟ್ಟರು. ಬೀಮ್ ಹಾಕೊಳಕ್ಕೆ ಮಟೀರಿಯಲ್ ಕೊಡಲಿಲ್ಲ ಇವ್ರು. ನಾವು ತಂದು ಕೈಲಿ ಹಾಕೊಂಡಿವಿ. ನಾವು ದುಡಿಮೆ ಮಾಡೋರು ಹೆಂಗೆ ಮಟೀರಿಯಲ್ ಮಾಡ್ಕೋಬೇಕು ಸರ್? ಮನೆ ಕಟ್ಕೊಳೋದು ಹೆಂಗೆ? ಇವ್ರು ಸರ್ಕಾರದ ಆದೇಶ ಮಾಡಿದೇನ್ರಿ, ಮನೆ ಕಟ್ಕೊಟ್ರಿ 5 ಲಕ್ಷ ರೂಪಾಯಿ ಅಂತ ಹೇಳಿದ್ರು. ಇವ್ರು 5 ಲಕ್ಷ ರೂಪಾಯಿ ಹೋಗಿ ಈಗ 3 ಲಕ್ಷ ಕೊಡ್ತೀವಿ, ನೀವು ಲೋನ್ ಮಾಡಿಕೊಡ್ರಿ, ಆಮೇಲೆ ಮಟೀರಿಯಲ್ ಕೊಡ್ತೀವಿ ಅಂತ ಹೇಳ್ಕೊಂಡು ಈಗ ಆಶ್ವಾಸನೆ ಕೊಟ್ಟರೆ ಒಂದು ವರ್ಷ ಆಯ್ತು ಸರ್. ಈಗ ಆಲ್ರೆಡಿ ಮನೆ ಮುಗಿಯಕತ್ತಿಲ್ಲ, ಇವರು ಮಟೀರಿಯಲ್ ಕೊಡಕತ್ತಿಲ್ಲ. ನಾವು ಎಲ್ಲಿಂದ ತರೋದು ಸರ್ ಮಟೀರಿಯಲ್ನ? ಇವ್ರು ಮೊದಲಾಗ ನಮ್ಗೆ ಆಶ್ವಾಸನೆ ಕೊಡ್ಬೇಕು ಸರ್, ಮಟೀರಿಯಲ್ ಕೊಡ್ತೀವಿ, ನೀವು ಮನೆ ಕಟ್ಟಿರಿ, ಎಲ್ಲ ಮುಗಿಸ್ರಿ, ನಾವು ರೆಡಿ ಮಾಡೋ ಮಟ್ಟ ನಾವು ನಿಮ್ಮ ಹಿಂದಿದ್ದೀವಿ ಅಂತೇಳಿ ಎಲ್ಲ ಕೊಟ್ಟ ಆಶ್ವಾಸನೆ. ಈಗ ನೋಡಿದ್ರೆ ಇವರು ಕೈ ಎತ್ಕೊಂಡು ಕುಂತಾರೆ ಸರ್. ಫೋನ್ ಮಾಡ್ರೆ ಯಾವ ಅಧಿಕಾರಿಗಳು ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವೇನು ಮಾಡೋಣ ಸರ್ ಈಗ ಪರಿಸ್ಥಿತಿ ನೋಡಿರಿ, ನಮ್ಮ ಪರಿಸ್ಥಿತಿ ಎಲ್ಲ ರಾಡಿ ಇಲ್ಲ. ಈಗ ಮಕ್ಕಳ ಮರಿಯಲ್ಲಿ ಹಿಂಗೆ ಇಟ್ಕೊಂಡು ಜೀವನ ಮಾಡೋಣ ಸರ್.
ಇನ್ನು ಯಲ್ಲಾಪುರದಲ್ಲಿರುವ ಸ್ಲಂ ಬೋರ್ಡ್ ಎಂಜಿನಿಯರ್ ಗುರುವಾರ ಮುಂಡಗೋಡದಲ್ಲಿ ಕಾಣುತ್ತಿದ್ದಂತೆ ಕೆಲ ಫಲಾನುಭವಿಗಳು ವಿಷಯ ತಿಳಿದು ಸ್ಥಳಕ್ಕಾಗಮಿಸಿ ಎಂಜಿನಿಯರ್ ಅನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಉಳ್ಕೆ ಮನೆ ಹೆಂಗ್ ಸ್ಲ್ಯಾಬ್ ಹಾಕಿದ್ರಿ ನೀವು?
25,000 ತಗೊಂಡ್ರು ಮನೆ ಕಟ್ಬೇಕಾ?
ಏ 25,000 ರೂಪಾಯಿ ನೀವೇ ಕಟ್ಟ ಅಂತ ಹೇಳಿದ್ದೆ.
ಏ ಈ ಪೊಲೀಸ್ ನಂಬರ್
ಏ ಕರೆಸ್ರಿ, ಪೊಲೀಸರನ್ನ ಕರ್ಸ್ರಿ. ಏ ಸರಿ, ಪೊಲೀಸರು ಕರ್ಸ್ತಾರ, ಕಳ್ಸ್ರಿ ಅವ ನೋಡೋಣ. ಕರ್ಸ್ರಿ ಕರ್ಸ್ರಿ
ಸರ ಮಂದಿಗೆ ಮಾಡಲ್ರಿ.
ಅಲ್ಲಪ್ಪ, ನಿಮ್ಗೆ ನಮ್ಮ ದರ್ಪ ಮಾಡು ಪವರ್, ದರ್ಪ ಮಾಡು
ಕರ್ಸ್ರಿ ಸರ, ಕರ್ಸ್ರಿ ಸರ, ಕರ್ಸ್ರಿ ಸರ.
ಸರ, ನಿಮ್ ಕೂಡ ದರ್ಪ
ಪವರ್,
ದರ್ಪ ಮಾಡಂತಿಲ್ಲ ನಾವಿಲ್ಲ,
ಮಾಡಾಕಿಲ್ರಿ ಸರ್, ದರ್ಪ
ದರ್ಪ ಮಾಡೋ
ನೀವು ನಿಂದ್ರಿ ಅಂತ ಕೇಳತ್ತೀವಿ
ಮಾಡಾಕಿಲ್ಲ.
ಪವರ್ ಯಾರಿಗೆ ಕೊಟ್ಟಿಲ್ಲ
ನಾವು.
ನಮ್ಮ ಹಕ್ಕು ನಾವ್
ನಿಮ್ಗೆ.
ನಾವು ನಮ್ಮ ಹಕ್ ನೀವು
ಕೇಳ್ತೀರಿ ಸರ್, ದರ್ಪ ಮಾಡಾಕಿಲ್ಲ.
ಅಲ್ಪ ಹಕ್ತೈತಿ, ನಾನು ನಿಮ್ಗೆ ಒಳ್ಳೆ ಮಾಡಾಕ ಬಂದಿರೋದು.
ನಿಂದ್ರಿ ಇಲ್ಲಿ, ಇಲ್ಲಿ ನಿಂತ್ಕೊಂಡ್ ಮಾತಾಡ್ ನೀನ್ ಇಲ್ಲಿ.
ಈಗ ಅವ್ರಿಗೆ ಹೇಳ್ರಿ ಮತ್ತೆ ಅವ್ರ
ಮತ್ತೆ ಹಿಂಗ ಇದು ಮಾಡಿ ಏನ್
ಏ ಮತ್ತೆ
ಬಂದೇಳ್ರಿ.
ಲೋನ್ ಮಾಡ್ಸಕ ಬಂದಿರೋದು ನಾನು.
ಯಾರು ಲೋನ್ ಮಾಡ್ತಿದ್ರಿ ನೀವು?
ಲೋನ್ ಮಾಡಿಸಿ ಮನೆ ಕಟ್ಟೋದು.
ಬೇರೆ ನಿಮ್ ಪರ್ಸನಲ್ ಕೆಲ್ಸಕ್ಕೆ ಬಂದಿರಂತ ಆಗಲೇ ಹೇಳಿರಿ ನೀವು.
ಏನ್ ಲೋನ್ ಮಾಡಿಸಿ ಮನೆ ಕಟ್ಟೋದು ನಾನು.
ಯಾವ್ದಿಲ್ರಿ, ಕರ್ಸ್ರಿ ಮೆಂಬರ್ಗೆಲ್ಲ.
ಪರ್ಸನಲ್ ಅಲ್ಲ, ಪರ್ಸನಲ್ ಅಲ್ಲ, ಪಬ್ಲಿಕ್ ಸರ್ಕಾರಿ ಕೆಲ್ಸಕ್ಕೆ ಬಂದಿರೋದು.
ರವಿಣ್ಣ ಕೇಳ್ರಲ್ಲ, ನಮ್ ಕೆಲ್ಸದ ಮೇಲೆ ಬಂದೇವ ಅಂತ ಹೇಳಿರಿ ನೀವು. ಯಾರ್ ಮತ್ ಮಾಡ್ರಿ ಅದನ್ನ ಕೆಲ್ಸ.
ಮತ್ ಮಾಡಕ್ ಹೊಂಟಿದ್ದೀನಿ ನಾನು, ತಹಸೀಲ್ದಾರ್ ಮಾತಾಡಕ್ ಹೊಂಟಿದ್ದೀನಿ.
ಮನಿ ಬಿದ್ದತಿಲ್ಲ, ಕರ್ಸ್ರಿ ಕರ್ಸ್ರಿ ಸರ, ಮನಿ ಬಿದ್ದತ್ ನಮ್ದಿಲ್ಲಿ.
ಏನ್ ಕರ್ಸದ್ರಿ?
ಮನಿ ಕೆಡವಿರಲ್ಲ, ನಮ್ ಮನಿ ಕಟ್ಕೊಡ್ರಿ.
ಬರ್ರಿ ಅಲ್ಲಿ ಆಫೀಸ್ ಬರ್ರಿ, ಮಾತಾಡ್ರಿ.
ಎಲ್ಲಿ ಆಫೀಸ್? ನಾವ್ ಇಲ್ಲೇ ಬಂದ್ ಮಾತಾಡೋಣ ಸರ್.
ಅಲ್ರಿ, ನಿಮ್ ಕ್ವಾಲಿಟಿ ವರ್ಕ್ ಅಷ್ಟೇ ನನಗೆ.
ನೀವು ಆಫೀಸಿಗೆ ಬಾ ಅಂತ ಹೇಳಿದ್ರಿ ಮನಿ ಸ್ಯಾಂಕ್ಷನ್ ಮಾಡ್ಕೊಂಡು ಮುಂದೆ
ಏನ್ ಯಾರ್ದು ನಿಮ್ ಮನೆ ಮುಂದ ಬಂದೆ ಅಂತ ಹೇಳಿಲ್ಲ, ಬೇರೆದವ್ರಿಗೆ ಯಾರು ಹೇಳಿದೀನಿ, ಎಲ್ಲಾರು ಕಟ್ಸಿದೀನಿ ನಾನು.
ನೀವು ಮನಿ ಸ್ಯಾಂಕ್ಷನ್ ಮುಂದೆ ಆಫೀಸಿಗೆ ಬಾ ಅಂತ ಹೇಳಿದ್ರಿ ನೀವು. ನೀವು ಆಫೀಸಿಗೆ ಬಂದ ಆಮೇಲೆ ಮನಿ ಸ್ಯಾಂಕ್ಷನ್ ಮಾಡ್ಕೋಪ ಅಂತ ಹೇಳಿದ್ರೆ ನೀವು ಬಡ ಬಡ
ನಿನಗ್ ನಿಮ್ ಮನೆಗ್ ಬಂದಿಲ್ಲ, ನಿನ್ ಮನೆಗೇನ್ ಬಂದಿಲ್ಲ ನಾನು, ನಿನ್
ಸರ, ಈಗ
ಡಿಡಿ ಕಟ್ಕೊಂಡ್ರಿ ನೀವು ಹೋದ್ರಿ ನೀವು.
ಮನೆಗ್ ಬಂದಿಲ್ಲ,
ಮಾತಾಡ್ರಿ ಈಗ ಸರ.
ಆಗಲ್ಲ ಸರ, ನೀವು ಇಷ್ಟು ಮಾತಾಡಿದ್ರೆ ಆಗಲ್ಲ ಸರ.
ನಿನ್ ಮನೆಗ್ ಬಂದಿಲ್ಲ ನಾನು.
ಎರಡರ ಒಂದ್ ಆಗ್ಲೇಬೇಕಿದೆ, ಆಗ್ಲೇಬೇಕು ಸರ್.
ಏನ್ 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 ಆಗ್ಲಿ ನಂಗ್ ಗೊತ್ತಿಲ್ಲ.
ಇದು ಕರ್ಸ್ರಿ, ನೀವು ಪೊಲೀಸ್ ಕರೆಸ್ತೀರಿ.
ಅವ್ರ
ಏನ್ ಮಾಡಿ ಕರೆಸ್ರಿ, ಕರ್ಸ್ಲಿ ಬಿಡ್ತಾರ ಪೊಲೀಸರ್ನವ್ರೆ.
ಕಳೆದ ಒಂದು ವರ್ಷದಿಂದ ಮನೆಯನ್ನ ಅರ್ಧಕ್ಕೆ ನಿಲ್ಲಿಸಿದ್ದೀರಿ, ಸಾಮಗ್ರಿಗಳನ್ನ ನೀಡುತ್ತೇವೆ ಎಂದು ಅದನ್ನೂ ನೀಡಿಲ್ಲ. ಇದರಿಂದ ಮನೆ ಅರ್ಧಕ್ಕೆ ನಿಂತಿದ್ದು ಫೋನ್ ಮಾಡಿದ್ರೆ ಫೋನ್ ತೆಗೆಯೋದಿಲ್ಲ. ಕೂಡಲೇ ನಮಗೆ ಕಟ್ಟಡಕ್ಕೆ ಬೇಕಿರುವ ಸಾಮಗ್ರಿಗಳನ್ನ ನೀಡುವಂತೆ ಒತ್ತಾಯಿಸಿದ್ರು. ಈ ವೇಳೆ ಸ್ಲಂ ಬೋರ್ಡ್ನ ಇಂಜಿನಿಯರ್ ಅನ್ನ ಫಲಾನುಭವಿಗಳು ತಹಶೀಲ್ದಾರ್ ಶ್ರೀಧರ್ ಮುಂದಲಮನೆಯವರ ಬಳಿ ಕರೆದುಕೊಂಡು ಹೋಗಿ ತಮಗಾದ ತೊಂದರೆಯ ಬಗ್ಗೆ ತಹಶೀಲ್ದಾರ್ರಿಗೆ ತಿಳಿಸಿದ್ರು. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಮನೆಗಳನ್ನ ನಿರ್ಮಿಸಿಕೊಡಲು ಎಂಜಿನಿಯರ್ಗೆ ತಹಶೀಲ್ದಾರ್ ಸೂಚಿಸಿದ್ರು ಹಾಗೂ ಈ ಬಗ್ಗೆ ಸಚಿವ ಶಿವರಾಮ್ ಹೆಬ್ಬಾರ್ ಅವರೊಂದಿಗೆ ಚರ್ಚಿಸುತ್ತೇನೆ ಎಂದು ಹೇಳಿ ಕಳುಹಿಸಿದ್ರು.